ಇಂದಿನ ಗಾದೆ ಮಾತು: ಖಂಡಿತವಾದಿ ಲೋಕ ವಿರೋಧಿ. ಮಾನವನು ಒಳ್ಳೆಯ ಮಾತು ಕೆಟ್ಟ ಮಾತನ್ನು ಆಡುವುದು ಸಹಜ. ಕೆಲವರು ಯಾವುದನ್ನು ಪರಿಗಣಿಸದೆ ನಿರ್ದಾಕ್ಷಿಣ್ಯವಾಗಿ ಮಾತನಾಡಿಬಿಡುತ್ತಾರೆ. ಯಾವುದಕ್ಕೂ ಹಿಂದು ಮುಂದು ನೋಡುವುದಿಲ್ಲ. ಅವರ ಸ್ವಭಾವವೇ ಅಂಥದ್ದು. ಹೀಗೆ ನೇರವಾಗಿ ದಿಟ್ಟವಾಗಿ ಹೇಳುವುದರಿಂದ ಎಲ್ಲರ ವಿರೋಧವನ್ನು ಕಟ್ಟಿಕೊಳ್ಳಬೇಕಾಗುತ್ತದೆ ಎಂಬ ಅರ್ಥವನ್ನು ಈ ಗಾದೆಯು ಹೇಳುತ್ತದೆ. ವ್ಯಕ್ತಿಯು ಇದ್ದ ವಿಚಾರವನ್ನು ನೇರವಾಗಿ ಹೇಳಿ ಸುತ್ತಲಿನ ಜನರ ಅಹಿತಕ್ಕೆ ಪಾತ್ರನಾಗುತ್ತಾನೆ. ಇದ್ದದ್ದನ್ನ ಇದ್ದಂತೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದರಂತೆ ಎಂಬುದು ಇದಕ್ಕೆ ಸಮಾನವಾದ ಅರ್ಥವನ್ನು ನೀಡುವ ಮತ್ತೊಂದು ಗಾದೆಯಾಗಿದೆ. ಇತರರು ಮಾಡಿದ ತಪ್ಪುಗಳನ್ನೇ ಗಮನಿಸಿ ಖಂಡಿಸುವವರು ಯಾವಾಗಲೂ ನಿಷ್ಠೂರಕ್ಕೆ ಗುರಿಯಾಗಬೇಕಾಗುತ್ತದೆ. ಮಹಾತ್ಮ ಕಬೀರರು ಒಂದು ಕಡೆ ಹೀಗೆ ಹೇಳಿದ್ದಾರೆ: ಮಾತು ಯಾವುದೇ ಕಾರಣಕ್ಕೂ ಮನಸ್ಸು ನೋಯಿಸದಂತಿರಬೇಕು. ಯಾರಾದರೂ ತಪ್ಪು ಮಾಡಿದಾಗ ಅದನ್ನು ನೇರವಾಗಿ ಹೇಳುವವರ ಮೇಲೆ ಕೋಪ ಬರುತ್ತದೆ. ಹೊಗಳಿಕೆಗೆ ಮಾರು ಹೋಗುವ ವ್ಯಕ್ತಿಗಳಿಗೆ ಇದ್ದದ್ದನ್ನ ಇದ್ದ ಹಾಗೆ ಹೇಳಿದರೆ ಇಷ್ಟವಾಗುವುದಿಲ್ಲ. ಅವನು ಅದನ್ನು ಬೇರೆ ಅರ್ಥದಲ್ಲಿ ಅರ್ಥೈಸಿಕೊಳ್ಳುತ್ತಾನೆ. ಸತ್ಯವನ್ನು ನೇರವಾಗಿ ಹೇಳಿದವರು ಅನೇಕ ರೀತಿಯ ಕಷ್ಟಗಳಿಗೆ ಗುರಿಯಾದ ಉದಾಹರಣೆಗಳಿವೆ. ರಾವಣನು ಮಾಡಿದ ತಪ್ಪನ್ನು ತಿಳಿಸಿ ಬುದ್ಧಿ ಹೇಳಿದ ವಿಭೀಷಣ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ನಿಜ ಸಂಗತಿಯನ್ನು ಯಾರು ಬೇಕಾದರೂ ಹೇಳಬಹುದು. ಬೇರೆಯವರ ಟೀಕೆ, ಟಿಪ್ಪಣಿ, ಚರ್ಚೆ ಇವುಗಳಿಗೆ ಮಹತ್ವ ನೀಡಬೇಕಾಗಿಲ್ಲ. ನೇರವಾಗಿ ನುಡಿಯುವವನು ತೊಂದರೆಗಳನ್ನು ಅನುಭವಿಸಿದರೂ ಅದು ಅವನಿಗೆ ಮರ್ಯಾದೆ ಮತ್ತು ಕೀರ್ತಿಯನ್ನು ತರುತ್ತದೆ. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ.